A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ತಿಕೋಟ ತಾಲೂಕು ಉಪ್ಪಾರ ಸೇವಾ ಸಂಘದ ರಚನೆ ನೋಂದಣಿ ಮಾಡಿ ಮೊದಲ ಸಭೆಯನ್ನು ಸಮಾಜದ ಮುಖಂಡರು ಬಿಜ್ಜರಗಿ ಗ್ರಾಮದಲ್ಲಿ ಸೇರಿ ಸಭೆಯನ್ನು ನಡೆಸಲಾಯಿತು. ತಿಕೋಟ ತಾಲೂಕಿನಲ್ಲಿ ಸುಮಾರು 30,000 ಉಪ್ಪಾರ ಸಮಾಜವು ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಹಾಗೂ ಆರ್ಥಿಕವಾಗಿ ಹಿಂದುಳಿದಿದ್ದು ಅದರ ಉನ್ನತಿಗೋಸ್ಕರ ಸಮಾಜದ ಬಾಂಧವರು ಒಗ್ಗಟ್ಟಾಗಿ ಹೋರಾಡಲು ನಿರ್ಧರಿಸಲಾಯಿತು ಅಂತ ತಾಲೂಕು ಅಧ್ಯಕ್ಷರಾದ ರಾವುತಪ್ಪ ಬಸಪ್ಪ ಹಾದಿಮನಿ ಹಾಗೂ ಪ್ರಧಾನ ಕಾರ್ಯದರ್ಶಿಗಳಾದ ಚಿದಾನಂದ ಬಿ ಹುಣಶಾಳ್ ಹಾಗೂ ಉಪಾಧ್ಯಕ್ಷರಾದ ಸಂಜು ಖೈರಾಬ್ ಹಾಗೂ ಜಿಲ್ಲಾಧ್ಯಕ್ಷರು ಜಕ್ಕಪ್ಪ ಎಡವೆ, ಸಿದ್ದು ಗರಡೆ, ಉಪ್ಪಾರ ಸೇವಾ ಸಂಘದ ನಿರ್ದೇಶಕರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಎಡವೆ, ಜಿಲ್ಲಾ ಉಪ್ಪಾರ ಸೇವಾ ಸಂಘದ ಅಧ್ಯಕ್ಷ. ಇವತ್ತು ನಾವು ಬಿಜ್ಜರಗಿ ಗ್ರಾಮದಲ್ಲಿ ಕೂಡಿದ ಉದ್ದೇಶ ಏನಂದ್ರೆ, ಈ ತಿಕೋಟ ತಾಲೂಕದಲ್ಲಿ 32 ಹಳ್ಳಿಗಳಲ್ಲಿ ಉಪ್ಪಾರ ಸಮಾಜವಿದ್ದು, ಉಪ್ಪಾರ ಸಮಾಜವು ಆರ್ಥಿಕ ದೃಷ್ಟಿಯಿಂದ, ರಾಜಕೀಯ ದೃಷ್ಟಿಯಿಂದ, ಸಂಘಟನೆ ದೃಷ್ಟಿಯಿಂದ, ಶೈಕ್ಷಣಿಕ ದೃಷ್ಟಿಯಿಂದ ಎಲ್ಲ ಥರದಿಂದ ಹಿಂದುಳಿದಿರುವುದರಿಂದ ಈ 32 ಹಳ್ಳಿಯಲ್ಲಿ ಇರ್ತಕ್ಕಂಥ ನಮ್ಮ ಸಮಾಜವನ್ನು ಸಂಘಟನೆ ಮಾಡಿ ರಾಜಕೀಯ ದೃಷ್ಟಿಯಿಂದ, ಮುಂದಿನ ದಿನಮಾನಗಳಲ್ಲಿ ಶಿಕ್ಷಣ ದೃಷ್ಟಿಯಿಂದ ಸರ್ಕಾರದಿಂದ ಬರ್ತಕ್ಕಂಥ ಎಲ್ಲ ಸವಲತ್ತುಗಳನ್ನು ನಮ್ಮ ಜನರಿಗೆ ಮನವರಿಕೆ ಮಾಡಿ, ನಾವು ಯಾವ ರೀತಿ ಸಮಾಜದಲ್ಲಿ ಇತರ ಸಮಾಜದವರಂತೆ ನಾವು ಹೆಂಗೆ ನಾವು ಬೆಳಿಬೇಕು, ಹೆಂಗೆ ನಾವು ಮುಂದೆ ಬರಬೇಕು ರಾಜಕೀಯ ಒಳಗೆ, ಆರ್ಥಿಕ ದೃಷ್ಟಿಯಿಂದ, ಶಿಕ್ಷಣ ದೃಷ್ಟಿಯಿಂದ, ಇದನ್ನೆಲ್ಲ ನಮ್ಮ ಜನರಿಗೆ ತಿಳಿಸಿ ಕೊಡಲಿಕ್ಕಾಗಿ ಇವತ್ತಿನ ದಿವಸ ಇಲ್ಲೆಲ್ಲ ಕೂಡಿ ಅದರ ಬಗ್ಗೆ ಚರ್ಚೆ ಮಾಡಿ ನಮ್ಮ ಜನರಿಗೆ ಇದ್ರ ಬಗ್ಗೆ ತಿಳುವಳಿಕೆ ಹೇಳುವಂಥ ಕೆಲಸ ಇವತ್ತಿನಿಂದ ನಾವು ನಿರಂತರವಾಗಿ ಸಮಾಜ ಸಂಘಟನೆ ಮಾಡುತ್ತೇವೆ ಅಂಥೇಳಿ ಈ ಮುಖಾಂತರ ನಾವು ಹೇಳಕ್ಕೆ ಇಚ್ಛೆಪಡ್ತೀನಿ. ಈ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಸರಾಸರಿ ನಮ್ಮದು 60-70 ಲಕ್ಷ ತನಕ ಅಂದಾಜು ನಮ್ಮ ತರಕೈ ಅಂದಾಜು ಆಗ್ಬೋದು ನಮ್ಮ ಜನಸಂಖ್ಯೆ.
ಕರ್ನಾಟಕ ರಾಜ್ಯದಂತ ಉಪ್ಪಾರ ಸಮಾಜವು ಸುಮಾರು 40 ಲಕ್ಷ ಇದ್ದು, ಆದರೆ ಉಪ್ಪಾರ ಸಮಾಜವು ಕರ್ನಾಟಕ ರಾಜ್ಯದಾದ್ಯಂತ ಹಳ್ಳಿಗಳಲ್ಲಿ ವಾಸಿಸುತ್ತಿದ್ದು, ಅದೇ ರೀತಿಯಾಗಿ ಉಪ್ಪಾರ ಸಮಾಜವನ್ನು ಸಂಘಟಿಸುವಗೋಸ್ಕರ ನಾವು ಇಂದು ತಿಕೋಟ ತಾಲೂಕಾ ಉಪ್ಪಾರ ಸಮಾಜ ಸೇವಾ ಸಂಘ ರಚನೆ ಒಂದು ಸಂದರ್ಭದಲ್ಲಿ ಕೂಡಿಕೊಂಡಿದ್ದು, ಈ ನಿಟ್ಟಿನಲ್ಲಿ ಬಿಜಾಪುರ ತಾಲೂಕಿನ ಇದು ತಿಕೋಟ ತಾಲೂಕಿನ ಸುಮಾರು 32 ಹಳ್ಳಿಗಳಲ್ಲಿ ಉಪ್ಪಾರ ಸಮಾಜವನ್ನು ಸಂಘಟಿಸಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಸಮಾಜವನ್ನು ಮುನ್ನಡೆಸುವ ಉದ್ದೇಶವನ್ನಿಟ್ಟುಕೊಂಡು ಸಮಾಜದಲ್ಲಿರುವ ಅನಕ್ಷರತೆ ಹೋಗಲಾಡಿಸುವುದು ಹಾಗೂ ಸಮಾಜದಲ್ಲಿರುವ ಅಂಧಾಚಾರ, ಮೂಢನಂಬಿಕೆ ಮುಂತಾದ ಒಂದು ಅನಿಷ್ಟ ಪದ್ಧತಿಗಳಿಂದ ದೂರು ಮಾಡಲು ಇವತ್ತಿನ ದಿನ ನಾವು ತಿಕೋಟ ತಾಲೂಕಾ ಉಪ್ಪಾರ ಸಮಾಜ ಸೇವಾ ಸಂಘವನ್ನು ರಚನೆ ಮಾಡಿಕೊಂಡಿದ್ದು, ಅದರ ಪೂರ್ವಭಾವಿ ಸಭೆಯನ್ನು ಸಹ ಇವತ್ತೇ ಕರೆದಿದ್ದು, ಬಿಜ್ಜಿರಿ ಗ್ರಾಮದಲ್ಲಿ ಇವತ್ತಿನ ದಿನ ನಾವು ಎಲ್ಲ ತಿಕೋಟ ತಾಲೂಕಿನ ಉಪ್ಪಾರ ಸಮಾಜ ಬಾಂಧವರು ಕೂಡಿಕೊಂಡು ಈ ಸಮಾಜದ ಒಂದು ಸಂಘಟನೆ ಮೂಲಕ ಇಡೀ 32 ಹಳ್ಳಿಗಳಲ್ಲಿರುವ ಉಪ್ಪಾರರನ್ನ ಒಗ್ಗೂಡಿಸುವ ಕೆಲಸವನ್ನ ಮಾಡಲು ಇವತ್ತು ಈ ಸಭೆಯನ್ನು ಸೇರಿರುತ್ತೇವೆ.
ಹೆಸರು?
ಸಿದ್ದು ಗೆರಡೆ, ಜಿಲ್ಲಾ ಉಪ್ಪಾರ ಸಂಘದ ಕಾರ್ಯದರ್ಶಿಗಳು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.